ರಾಜ್ಯ ಸಂಘರ್ಷ ಹೋರಾಟ ವಿಪರೀತವಾಗಿ ನಡೀತಾ ಇರೋ ಹೊತ್ತಿನಲ್ಲೇ ಆಗೊಮ್ಮೆ ಈಗೊಮ್ಮೆ ಚಂಡಮಾರುತ ಬಂದು ವೆದರ್ ಎಲ್ಲ ಸಿಕ್ಕಾಬಿಟ್ಟೆ ಕೂಲ್ ಡೌನ್ ಆಗೋ ಥರ ಪೊಲಿಟಿಕಲಿ ಇನ್ನು ಕೂಲ್ ಡೌನ್ ಆಗ್ತಾ ಇರುತ್ತೆ, ಮತ್ತೆ ಬುಸು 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 ಅಂತ ಮೇಲಕ್ಕೆ ಬರುತ್ತೆ. ಹಾಂ, ಈಗ ನವೆಂಬರ್ ಕ್ರಾಂತಿ, ಈಗ ಸಿದ್ದರಾಮಯ್ಯನವರ ಸರದಿ. ಸಿದ್ದರಾಮಯ್ಯನವರು 5 ವರ್ಷ ನಾನೇ ಸಿಎಂ ಅಂತಿದ್ದವರು ಈಗ ಅದಕ್ಕೆ ಒಂದು ಪದವನ್ನು ಸೇರಿಸಿ ಬಿಟ್ಟಿದ್ದಾರೆ. ಅದೇನೆಂದರೆ, ಹೈಕಮಾಂಡ್ ತೀರ್ಮಾನ ಮಾಡಿದರೆ 5 ವರ್ಷ ನಾನೇ ಮುಖ್ಯಮಂತ್ರಿ. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾನೇ ಸಿಎಂ, ನಾನೇ ನಾಳೆ ಬೆಳಿಗ್ಗೆ.
ಯಾಕೆ ಸರ್?
ಅದು ಯಾವುದು ಅದನ್ನೇನು ಹೇಳೋದು, ಇದು ನಾಳೆ ಸೂರ್ಯ ಇದು ಬಂದ ಮೇಲೆ, ಇದು ಕಾವೇರಿನಲ್ಲಿ ನೀರು ಬಂದಾಗ, ಈ ಥರದ್ದು ಮೈಯಲ್ಲಿ ರಕ್ತ ಹರಿಯೋದು ನಿಲ್ತೋಗದೆ ಇದ್ದರೆ,
ಆದರೆ ಹೋದರೆ
ಈ ಥರದ್ದೆಲ್ಲ ಹೇಳಿದ್ರೆ ಕೇಳೋಕಿಲ್ಲ, ಯಾವನು ಬಿಟಿ ಬಿದ್ದಿಲ್ಲ ಇಲ್ಲಿ. Chief minister should understand, don't play joke on people, be serious. ಏನಾದ್ರು ಒಂದು ಕರೆಕ್ಟಾಗಿ ಹೇಳ್ಕೊಳ್ಳಿ.
ನಿಜ.
ಸುಮ್ಮನೆ ಹೈಕಮಾಂಡ್ ಹೇಳಿದ್ದಾರೆ, ಕಾಂಗ್ರೆಸ್ನಲ್ಲಿ ಯಾವೆಲ್ಲ ಅವನಿಗೂ ಗೊತ್ತಿಲ್ವಾ ಹೈಕಮಾಂಡ್ ಹೇಳಿದ್ದಾರೆ ಅಂತ?
ಅದನ್ನು ಯಾರು ಗೆರೆ ದಾಟ್ತಾರೆ?
ಎಕ್ಸೆಪ್ಟ್ Dk Shivakumar. ಅವ್ರು ಸುಮ್ಮನೆ ಒಂದು ರೈಲ್ ಬಿಡ್ತಾ ಇರ್ತಾರೆ ಅವಾಗವಾಗ ಮೈಕ್ ಸಿಕ್ಕಿದಾಗೆಲ್ಲ, ವ್ಯಕ್ತಿ ಪೂಜೆ ಮಾಡಬೇಡಿ ಅಂತ.
ಹ್ಞೂ,
ಇದು ಹೈಕಮಾಂಡನ್ನು ಏನದು? ಹೈಕಮಾಂಡ್ ಅಂದರೆ ವ್ಯಕ್ತಿಗಳೇ, ಅಲ್ಲಿ ಯಾವ ಕಮಾಂಡು ಇಲ್ಲ, ಏನು ಆರ್ಮಿನ ಅದು, ಕಮಾಂಡ್ ಇಲ್ಲ ಪಮಾಂಡ್ ಇಲ್ಲ ಅಲ್ಲಿ ವ್ಯಕ್ತಿಗಳೇ.
ಹೌದು.
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಅಷ್ಟೇ ವ್ಯಕ್ತಿಗಳು. ಖರ್ಗೆ ಅವರು ಇಲ್ಲ, ಖರ್ಗೆನೂ ಇಲ್ಲ ಅದರಲ್ಲಿ.
ಓಕೆ, ನಮ್ಮ ಅವಸ್ಥೆ ಅಷ್ಟೇ.
ಹಾಗಾಗಿ ಈಗ ಚೀಫ್ ಮಿನಿಸ್ಟ್ರು ನಾನೇ, ಆಯಿತು ನೀವೇ ಇರಿ ಅವ್ರು ಹೇಳಿದ್ರೆ. ಅವ್ರು ಹೇಳೋದಾಗಿದ್ರೆ ಇಷ್ಟು ದಿನ ಯಾಕೆ ಲಬಲಬೋ ಅಂತಿದ್ರು ಎಲ್ಲರೂ.
ಹೌದು.
ಸರಿ, ಹೈಕಮಾಂಡ್ ಮುಂದುವರಿಸಬಹುದು ಅಂತ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾರೆ. I will simply say this, ನನ್ನ ಪ್ರಕಾರ ಈ ಹೈಕಮಾಂಡ್ ಇವ್ರನ್ನ ಮುಂದುವರಿಸುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಬಟ್ ಈ ಹೈಕಮಾಂಡು 5 ವರ್ಷ ಮುಂದುವರಿಸ್ತೀವಿ ಅಂತ ಮಾತು ಕೊಟ್ಟಿಲ್ಲ, ಅಷ್ಟು ಮಾತ್ರ ನಿಜ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಈಗ ಇವ್ರನ್ನ ಮುಂದುವರಿಸ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ, ಬದಲಾದ ಸನ್ನಿವೇಶದಲ್ಲಿ ಮುಂದುವರಿಸ್ಕೋಬೋದು ಬೇಕಿದ್ರೆ, ಬಟ್ ಮಾತನ್ನು ಕೊಟ್ಟಿಲ್ಲ.
ಹ್ಞೂ ಹ್ಞೂ,
Siddaramaiah has to vacate, give it to somebody. ಅದು DK ಇರ್ಬೋದು, ಇನ್ನೊಬ್ರು ಇರ್ಬೋದು, ಅದು ಗೊತ್ತಿಲ್ಲ.
ಯಾರು ಬೇಕಾದರೂ. ಹಾಂ,
ನನ್ನ ಪ್ರಕಾರ DK ಅದು
ಸದ್ಯದ ಮಟ್ಟಿಗೆ.
ಸದ್ಯಕ್ಕೆ, ಅದಿಲ್ಲ ಅಂದರೆ ಬೇರೆಯವ್ರು ಇರ್ಬೋದೇನೋ ಗೊತ್ತಿಲ್ಲ, but he has to vacate, that is the agreement. ಸುಮ್ಮನೆ ಟ್ರೈ ಮಾಡೋಣ, ಒಂದು ಒಡೆಯನ ಬಿದ್ದರೆ ಬೀಳಲಿ ಅಂತ ಲೆಕ್ಕಾಚಾರ ಅಷ್ಟೇ ಇದು. ಎಲ್ಲರೂ ಅಷ್ಟೇ, ರಾಜಣ್ಣನೂ ಅಷ್ಟೇ. ರಾಜಣ್ಣ ಕಳ್ಕೊಳ್ಳೋದು ಏನಿಲ್ವಲ್ಲ, ಅವ್ರಿಗೇನಿದೆ ಕಳ್ಕೊಳ್ಳೋದೀಗ?
ಹೌದು, ಕಳ್ಕೊಂಡಾಯ್ತು, ಕಳ್ಕೊಂಡಾಯ್ತಲ್ಲ.
ಇದು ಹೈಕಮಾಂಡ್ ತೀರ್ಮಾನ ಮಾಡಿದರೆ ನಾನೇ ಪೂರ್ಣಾವಧಿ ಅಂತೆಲ್ಲ ಅಂದರು. ಈ ಮಧ್ಯೆ Dk Shivakumar ಜೊತೆಗೆ ಪರಮೇಶ್ವರ್, ಮುನಿಯಪ್ಪ ಅವ್ರ ಹೆಸರನ್ನೆಲ್ಲ ತಂದು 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 ಗಾಳಿಗೆ ಬಿಡ್ದಾವ್ರೆ. ಅವರ ಫಾಲೋಯರ್ಸ್ ಹಿಂದ್ಗಡೆ ಇರ್ತಾರಲ್ಲ ಒಂದು 16 ಜನ, ಅಣ್ಣ ನೀನೇ ಸಿಎಂ ಅಣ್ಣ ಬಿಡೋಣ ಅಂದಿರ್ತಾರೆ. ಏಯ್ ಸುಮ್ಮನಿರ ಅಂತ, CM Muniyappa CM ಅಂದ್ಬಿಡೋದು. ಮಾಧ್ಯಮದವ್ರು ಅದನ್ನೇ ಹಿಡ್ಕೊಂಡ್ಬಿಡ್ತಾರೆ, ಅವು ಮುನಿಯಪ್ಪ ಸಿಎಂ ಮುಂದೆ ಹೆಸರಿಗೆ, ಏನು ಸಿಎಂ ಹೆಸರಿಗೆ ಅಂತ.
ಅದೇ ಎಲ್ಲರದ್ದು ಕೂಗು ಅನ್ನೋ ಥರ.
ಹಾಂ, ಹೇ, ಇದು ರಾಜಕಾರಣನ ಸೀರಿಯಸ್ನೆಸ್ ಏನಾರು ಇದೆಯಾ ಇದಕ್ಕೆ? ಒಂದು ರಾಜ್ಯನ ಆಳೋ ರೀತಿನ ಒಂದು ರಾಷ್ಟ್ರೀಯ ಪಕ್ಷ ಜೋಕರ್ಗಳ ಥರ ಆಡ್ತಾ ಇದ್ದೀರಿ ಯಾಕೋ ಬರ್ತಾ ಬರ್ತಾ. ಮೊದಲೇ ಗ್ಯಾರಂಟಿ ಸ್ಕೀಮಲ್ಲಿ ಮಕಾಮೂತಿ ನೋಡಿ ಹಲ್ಲು ದ್ರೋಗೋ ಮಟ್ಟಿಗೆ ತತ್ತರಿಸ್ತಾ ಇದ್ದೀವಿ ಇಲ್ಲಿ. ಇನ್ನೊಂದು ಕಡೆ ಈ ಡ್ರಾಮಾ ಮಾಡ್ಕೊಂಡು ಆಡ್ತಾ ಇದ್ದೀರಿ. 6 ತಿಂಗಳು ಆಗೋಗಿದೆ, ಎಗರು ಬಿದ್ದೋಯ್ತು ಈ ಸರ್ಕಾರ, ಕೆಲಸ ಆಗದೆ. ಪರಿಣಾಮ ಪಾಟೋಲ್ಗಳು. ಚೀಫ್ ಮಿನಿಸ್ಟರ್ ಒಂದು ವಾರ ಕೊಟ್ಟಿದ್ರಲ್ಲ, ಇನ್ನೊಂದು ವಾರದಲ್ಲಿ ಮುಚ್ಚಿಬಿಡ್ಬೇಕು, ಬನ್ನಿ ಕರ್ಕೊಂಡು ಹೋಗ್ತೀರಿ ಬೆಳಗ್ಗೆ ನಿಮ್ಮನ್ನು.
ಎಲ್ಲೆಲ್ಲಿ ಎಷ್ಟು ಮುಚ್ಚಿದ್ದಾರೆ,
ಹೋತ್ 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 ಈ ಸುಖಕ್ಕೆ ನಿಮ್ಮನ್ನು ಆಯ್ಕೆ ಬೇರೆ ಮಾಡಿದ್ರು 135 ಕೊಟ್ಟು. ಅಲ್ಲ, ಆಗ ಆಯ್ಕೆ ಮಾಡಿದ್ದು ಬೇರೆ ಬಿಡಿ, ಅವಾಗಿದ್ದವರಂತೂ ಆ ಪ್ರಭೂತಿಗಳಂತೂವೆ ಅವು ನನ್ನ ಪ್ರಕಾರ ಅರ್ಧ ಮಾರ್ಸು ಅರ್ಧ ಪ್ಲೂಟೋ ಇಂದ ಇಳಿದು ಬಂದಿದ್ವು ಅವು.
ನೆಕ್ಸ್ಟ್ ಲೆವೆಲ್.
ಅವರು ನಿಮಗಿಂತ ಅಯೋಗ್ಯರಿದ್ದರು ಬಿಟ್ಬಿಡಿ, ಯೋಗ್ಯರಿರಲಿಲ್ಲ ಬಿಡಿ ನನ್ನ ಪ್ರಕಾರದಲ್ಲಿ, ನನ್ನ ಪ್ರಕಾರ.
ಅವರೇ ಜಾಗ ಮಾಡ್ಕೊಂಡು,
ಹಾಂ, ಮಾಧ್ಯಮದವರ ಪ್ರಶ್ನೆಗೆ ಅಯ್ಯೋ ಎಲ್ಲರೂ ಇರ್ತಾರೆ ಸ್ಪರ್ಧೆನಲ್ಲಿ ಅಂತ, ಇರ್ತಾರೆ ಸ್ಪರ್ಧೆನಲ್ಲಿ ಇರ್ತಾರೆ. ಈತ ಏನೋ Dk Shivakumar high command ಹತ್ರಕ್ಕೆ ಹೋಗಿದ್ರಂತೆ, ಅಲ್ಲಿ ಯಾರು ಲೀಡ್ರ್ಗಳು ಯಾರು ಇರಲಿಲ್ವಂತೆ. ಅದಿರಲಿಲ್ಲ ಅಲ್ಲ, ಯಾರನ್ನ ರಾತ್ರಿ ಎಲ್ಲಿ ಭೇಟಿ ಮಾಡಿರ್ತಾರೆ ಅಂತ ಏನು ಮಾಧ್ಯಮದವ್ರೇನು ಬೆನ್ನಿಂದೆ ಎಡೆ ಮಖಕ್ಕೊಂದು ಕ್ಯಾಮ್ರಾ ಹಾಕೊಂಡು ಓಡಾಡೋಕ್ಕಾಗತ್ತ? ಅಲ್ಲಿ ಯಾವುದೋ ಕಾರಲ್ಲಿ ಹಿಂಗೆ ತಿರ್ಕೊಂಡು ಆ ಗಲ್ಲಿಲಿ ಹೋಗಿ ಪಲ್ಲಿ ಗಲ್ಲಿಯಿಂದ ಬಂದು ಇನ್ಯಾವುದೋ ರೋಡೊಳಗೆ ಹೋಗ್ಬಿಟ್ಟು ಯಾರ ಮನೇನು ಯಾರನ್ನ ಭೇಟಿ ಮಾಡ್ಬರ್ತಾರೋ ಇವ್ರುಗಳು. ಯಾವನು ಏನು ಸುಮ್ಮನೆ ಹಂಗಾರ ಅಲ್ಲಿ ಹೋಗಿದ್ರು, ಡೆಲ್ಲಿನಲ್ಲಿ ಕಸ ತೆಗ್ದಿದ್ದಾರೋ ಇಲ್ವಾ ಅಂತ ನೋಡ್ಕೊಂಬರಕ್ಕೆ ಹೋಗಿದ್ರು Dk Shivakumar.
ಇಲ್ಲಾಂದರೆ ಇಲ್ಲಿ ಕೌಂಟರ್ ಕೊಡ್ಬೋದಲ್ಲ
ಸುಮ್ಮನೆ ಬಿಡ್ತಾರೆ ರೈಲು. ಆಮೇಲೆ ಬಂದು ಅವ್ರು ಹೆಂಗೆ ಹೇಳ್ತಾರೆ ಹಾಗೆ, ಹೈಕಮಾಂಡ್ ಏನು ಹೇಳುತ್ತೆ ಹಾಗೆ, CM ಹೆಂಗೆ ಹೇಳ್ತಾರೆ ಹಾಗೆ ಅಂತ ಅಂದಿಯಾರಂತೆ.
ಸರ್, ನೀವೇ 5 ವರ್ಷ ತಾವೇ ಮುಖ್ಯಮಂತ್ರಿ ಸರ್. 5 ವರ್ಷ ನೀವೇ ಇರ್ತೀರಾ ಸರ್?
ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
5 ವರ್ಷ, 5 ವರ್ಷ.
ಸಿಎಂ ಹೇಳಿದ ಮೇಲೆ ಇನ್ನೇನಿದೆ? ಅವ್ರು ಹೆಂಗೆ ಹೇಳ್ತಾರೋ ಹಂಗೆಲ್ಲ ನಾವೆಲ್ಲ ನಡ್ಕೋತೀವಿ. ಸಿಎಂ ಹೇಳಿದ ಮೇಲೆ ಇನ್ನೇನಿದೆ? ಅವ್ರು ಹೆಂಗೆ ಹೇಳ್ತಾರೋ ಹಂಗೆಲ್ಲ ನಾವೆಲ್ಲ ನಡ್ಕೋತೀವಿ.
ದಲಿತ ಸಂಘಟನೆಯವರೆಲ್ಲರೂ ಕೂಡ ಈ ಬಾರಿ ದಲಿತ ಸಿಎಂ ಮಾಡಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ತಪ್ಪೇನಿದೆ ಅದರಲ್ಲಿ? ಒಬ್ಬರು ದಲಿತರು ಮುಖ್ಯಮಂತ್ರಿ ಆದ್ರೆ ಏನ್ ತಪ್ಪಿದೆ? ಸಂತೋಷ ಪಡ್ಬೇಕಲ್ವಾ?
ಮೂರು ಪ್ರಮುಖ.
ಎಲ್ಲ ಹೈಕಮಾಂಡ್.
ತಪ್ಪೇನಿದೆ ಹಂಗೆ DK ಶಿವಕುಮಾರ್ನ ಮಾಡಿ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ?
ಹೌದಾ? ಅವರ
ನೀನು ಸಂತೋಷ ಪಡಬೇಕಲ್ವಾ ಅಂತ ಅವ್ರ ಕಡೆ ಅವ್ರು ಕೇಳಬಾರ್ದಾ?
ಚುನಾವಣೆ ಮುಂಚೆ ಪೆನ್ನು ಪೇಪರ್ ಹಿಡ್ಕೊಂಡು ಹೋದವರಲ್ವ ಅವರು,
ಹಾಂ, ಏನಿದೆ ತಪ್ಪು ಅಂತ ಅವರು ಹೇಳ್ಬೋದು.
ಅವ್ರ ಪರವಾಗೂ ಕೇಳ್ಬೋದು
ಹಾಂ, ಅದರಲ್ಲಿ ಏನು ತೊಂದರೆ ಇಲ್ಲ, ಯಾವುದೂ ಆಗಲ್ಲ. ಚೀಫ್ ಮಿನಿಸ್ಟ್ರು ಸಿದ್ದರಾಮಯ್ಯ ಹಾಗೂ DK Shivakumar ಮಧ್ಯೆ ಈ ಸರ್ಕಾರ ರಚನೆಯಾಗುವ ಸಂದರ್ಭದಲ್ಲಿ ಒಂದು ಏನೋ ಒಂದು ಒಪ್ಪಂದವಾಗಿದೆ. ಒಪ್ಪಂದದ ವಿವರಗಳು ನಮ್ಮ ಹತ್ರ ಇಲ್ಲದೇ ಇರಬಹುದು, ಅಷ್ಟೆ ಆಗಿದೆ.
ಹೀಗೆ ಅಂತ ಹೇಳಿ
ಅದರಲ್ಲಿ ಅಧಿಕಾರ ಹಂಚಿಕೆಯೂ ಒಂದು. ಅದು 2.5 3 ವರ್ಷವೋ ನಮಗೆ ಅರಿವಿಲ್ಲ, ನಮಗೆ ಗೊತ್ತಿಲ್ಲ. ಈಗ ಅದು ಬದಲಾಗುತ್ತದ ಗೊತ್ತಿಲ್ಲ. ಒಂದು ವೇಳೆ ಬದಲಾಗದಿದ್ದರೆ ಚೀಫ್ ಮಿನಿಸ್ಟರ್ ಕಂಟಿನ್ಯೂ ಆಗ್ತಾರೆ, ಭಾಳ ಸರಳ.
ಏ ತಿಳ್ಕಳೆ.
ಬದಲಾದರೆ DK Shivakumar ಅದ್ರಲ್ಲಿ CM ಆಗ್ತಾರೆ, ಭಾಳ ಸರಳ.
ಅಲ್ಲ, 4 ತಿಂಗಳ ಹಿಂದೆನೇ ಪುನರಚನೆಗೆ ಹೇಳಿದ್ರು, ಈಗ ಮಾಡೋ ಸಮಯ ಬಂದಿದೆ ಅಂತಾನೂ ಹೇಳ್ತಿದ್ದಾರೆ.
ಮಾಡ್ಬೋದು, ಮಾಡದೇನೂ ಇಲ್ಲದೆ ಇರ್ಬೋದು, ಅದು ಬೇರೆ ವಿಚಾರ. ಈಗೇನು ಪುನರ್ರಚನೆ ಅಂದ್ಬಿಟ್ರೆ ಏನಾಗ್ಬಿಡುತ್ತೆ? ಟೆಕ್ನಿಕಲಿ ಹೊಸ CM ಮಾಡೋದಾದರೆ ಮಾಡ್ಬಿಟ್ಟು ಪುನರ್ರಚನೆ ಮಾಡೋದು ಒಳ್ಳೆ ಲಕ್ಷಣ.
ಬೆಟರ್ ಸಿಸ್ಟಮ್ ಅದು. ಇಲ್ವಾ ಪುನರ್ರಚನೆ ಈಗ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಈಗೇನಾಗ್ಬಿಟ್ರೆ ಪುನರ್ರಚನೆ? ಏನು ಸಿದ್ದರಾಮಯ್ಯವ್ರು ತನಗೆ ಬೇಕಾದವ್ರನ್ನೆಲ್ಲ ಕರ್ಕೊಂಬಂದು 32 ಜನನು ಕೂರಿಸ್ಬಿಟ್ಟು ಆಮೇಲೆ ಚೀಫ್ ಮಿನಿಸ್ಟರ್ Dk Shivakumar ಆದ್ರೂ ಹೆಂಗೆ 32 ಜನ ಕಾಟ ಕೊಟ್ಟ ಬಿಟ್ಬಿಟ್ಟು ಬಂದಿದ್ದೀನಿ ಅಂತ ಅಂದ್ಬಿಟ್ಟು ಮಾಡೋಕ್ಕಾಗತ್ತಾ? ಏನಿಲ್ಲ, ಏನಿಲ್ಲ.
ಹಾಂ,
ಅಲ್ಲಿ ಖರ್ಗೆ ಅವ್ರದ್ದು ಕೋಟಾ ಇರುತ್ತೆ, DK ಶಿವಕುಮಾರ್ದು ಕೋಟಾ ಇರುತ್ತೆ, ಹೈಕಮಾಂಡ್ದೇ ಕೋಟಾ ಇರುತ್ತೆ, ಸಿದ್ದರಾಮಯ್ಯನವ್ರದ್ದು ಕೋಟಾ ಇರುತ್ತೆ.
ಹೇಳೋಕೆ ಮಾತ್ರ ಹೈಕಮಾಂಡ್ ನಿರ್ಧಾರ.
ಸುಮ್ಮನೆ ಎಲ್ಲರ ಕೋಟಾ ಮಧ್ಯದಲ್ಲಿ ಅದು ನಾಳೆ ಫಾರ್ಮ್ ಆಗಬೇಕು.
ಹಾಂ,
ಸುಮ್ಮನೆ ಬಿಡ್ತಾ ಇರ್ತಾರೆ ರೈಲನ್ನ. ಏನೋ ನಿನ್ನೆ ಮೊನ್ನೆ ನಾವು ಬಂದು ಇವ್ರನ್ನೆಲ್ಲ ನೋಡ್ಬಿಟ್ಟಿದ್ದೀವಿ ಅನ್ನೋ ಥರ. ಫಸ್ಟ್ ಆಫ್ ಆಲ್ ಜನರಿಗೆ ಏನು ಇಂಟ್ರೆಸ್ಟ್ ಇಲ್ಲ ಇವ್ರ ಮೇಲೆ.
ಮುಖ್ಯಮಂತ್ರಿಗಳು. ಹ್ಞೂ
ಇವ್ರು ಆಡ್ತಿರೋ ಆಟಗಳಿಗೆ ಒಂದು ಕಾಲಾಣಿ ಕೆಲಸ ಆಗ್ತಿಲ್ಲ. ಆಫೀಸರ್ಗಳು ಮಾತ್ರ ಮಜಾ ತಗೋತಾ ಇದ್ದಾರೆ. ದಲಿತರಿಗೆ ಕೊಡಬಾರ್ದು ಕೊಡಬೇಕು ಅನ್ನೋ ಪ್ರಶ್ನೆ ಅಲ್ಲ, ಕೊಡ್ಬೋದು, ಕೊಡಬಾರ್ದು ಅಂತಲ್ಲ. ನನ್ನ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ಸಲ್ಲಿ
ಹಾಂ ಸರ್.
ದಲಿತರಿಗೆ ಮುಖ್ಯಮಂತ್ರಿ ಪದವಿಯನ್ನು ಕೊಡಬಹುದಾಗಿದ್ದಂತಹ ಅತ್ಯಂತ ಪಕ್ವವಾದ ಮತ್ತು ಸರಿಯಾಗಿದ್ದಿದ್ದ ಸಂದರ್ಭ ಇದ್ದಿದ್ದು ಒಂದೇ ಒಂದ್ಸರಿ. ಅದು ಖರ್ಗೆಗೆ ಅವಕಾಶ ಇತ್ತು ಸಿದ್ದರಾಮಯ್ಯನವರು ಮೊದಲ ಬಾರಿಗೆ CM ಆದಾಗ.
ಯಾವ್ದು ಸರ್? ಹ್ಞೂ ಹ್ಞೂ
ಅದಾದ ಮೇಲೆ ನನ್ನ ಲೆಕ್ಕಾಚಾರದಲ್ಲಿ ಈಗ ಹೈಕಮಾಂಡ್ನ ಕೃಪೆಯಿಂದ ಯಾರಾದರೂ ಆದರೆ ಆಗಬಹುದು. ನಾಯಕತ್ವದ ವಿಚಾರದಲ್ಲಿ ಈಗಿನ್ನೂ ಯಾರೂ ಆ ಹಂತಕ್ಕೆ ಬಂದಿಲ್ಲ ಅಂತ ನನ್ನ ವಾದ. ಬರ್ಬೋದು ಮುಂದೆ, ಯಾರೋ ಒಬ್ಬರೋ ಇಬ್ಬರೋ ಬರ್ಬೋದು. It is not ಬರೋಕ್ಕಾಗದೇ ಇರೋವಂಥದ್ದು ಏನಲ್ಲ. ಇನ್ನು ಈ ಮುನಿಯಪ್ಪನವ್ರನ್ನ ಮಾಡಿ, ನನ್ನ ಪ್ರಕಾರ ಮುನಿಯಪ್ಪ ಅವರು ಕ್ಯಾಬಿನೆಟ್ಟಲ್ಲಿ ಫಸ್ಟ್ ಉಳ್ಕೊಳ್ಳಿ, ಆಮೇಲೆ ನೋಡೋಣ CM ಕಥೆನ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅದೇನು ಪ್ರಶ್ನಾರ್ಥಕವಾಗಿದೆ ಸರ್.
ಅಂತ ನನ್ನ ಡೌಟು.
ಹಾಂ, ಅವ್ರ ತ್ಯಾಗದ ಮಾತು ಬೇರೆ ಆಡಿದರು,
There is a possibility some seniors will have to go. ಅದ್ರಲ್ಲಿ ಮುನಿಯಪ್ಪನೂ ಇರ್ಬೋದು, ಪರಮೇಶ್ವರರು ಇರ್ಬೋದು, ಯಾರಿಗ್ ಗೊತ್ತು.
ಬಹುತೇಕರು ತ್ಯಾಗದ ಮಾತು ಆಡ್ತಾ ಇದ್ದಾರೆ ಸರ್.
ಯಾವ ತ್ಯಾಗ ರೀ ಕಿತ್ತಾಕಕ್ಕೆ ಮೊದಲು ತ್ಯಾಗದ ಮಾತಾಡೋದು ಅಷ್ಟೇ. ಅದು ಯಾವ ತ್ಯಾಗ? ಸುಮ್ಮನೆ ಹುಡುಗಿ ಸಿಕ್ಕಲಿಲ್ಲ ಅಂದ್ಬಿಟ್ಟು ನಾನು ಮದುವೆನೇ ಆಗಲ್ಲ ಅಂತ ತೀರ್ಮಾನ ಮಾಡಿರಲಿಲ್ವಾ ಅಂದಂಗೆ. ಅದು ಒಳ ನ್ಯೂಸ್ ಏನಪ್ಪ ಇಂಟರ್ನಲ್ಲಲ್ಲಿ ಅಂತಂದರೆ ಅವ್ನು ಹುಡುಗಿ ಸಿಗ್ತಾ ಇರಲ್ಲ,
ಅದು ಮ್ಯಾಟರು.
ಅವ್ನು ತಿಪ್ಪರ್ ಲಾಗ ಹೊಡೆದ್ರು ಸಿಕ್ಕಲ್ಲ ಅವ್ನ ಹುಡುಗಿ, ಯಾರು ಒಪ್ಪಲ್ಲ ಅವನನ್ನು. ಐ ಇವನು ಯೂಸ್ಲೆಸ್ ಫೆಲೋ ಅಂತಿರ್ತಾರೆ.
ತನ್ನ
ಅದಕ್ಕೆ ಇವನು ಆಚೆ ಎಲ್ಲ ಏನು ಹೇಳ್ಕೊಂಡು ಓಡಾಡೋದು?
ಸಮಾಧಾನ ಮಾಡ್ಕೊಳ್ಳೋಕ್ಕೆ
ಅವನು ಸಮಾಧಾನ ಅಲ್ಲ, ಪ್ರಪಂಚ ಮೆಚ್ಚಕ್ಕೆ ಅವನಿಗೇನು ಸಮಾಧಾನ ಮಾಡ್ಕೋತಾನೆ ಫೂಲ್ ಅವನು. ಅವನೇನು ಹೇಳ್ತಾನೆ ಆಚೆ ಬಂದು, ನಾನು ಮದುವೆ ಆಗಲ್ಲ ಅಂತ ಹೇಳಿದ್ನಲ್ಲ, ನಾನು ಬ್ರಹ್ಮಚಾರಿಯಾಗಿ ದೇಶ ಸೇವೆಗಿರ್ತೀನಿ ಅಂತ ದೇಶ ಸೇವೆಗಿರ್ತಾನೆ. ಹಾಗೆ ಇವೆಲ್ಲ ಈ ಮಂತ್ರಿಗಳ ಕತೆ, ಇವೆಲ್ಲವಕ್ಕೂ ಪೋಸ್ಟ್ ಹೋಗುತ್ತೆ ಏನು ಗೊತ್ತಾದವೆಲ್ಲ. ನಾನು ತ್ಯಾಗಕ್ಕೆ ರೆಡಿ ಇದ್ದೀನಲ್ಲ, ಅಲ್ಲಿ ಅಲ್ಲಿ ಕಳಿಸ್ತಾರೆ, ಎರಡು ಬಿಟ್ಟು ಲತ್ತ ಕೊಟ್ಬಿಟ್ಟು ಕಳಿಸ್ತಾರೆ ಆಚೆಗೆ ಅಂತ ಗೊತ್ತಾಗೋಗಿರುತ್ತೆ ಕೆಲವ್ರಿಗೆ.
ಮುಲಾಜಿಲ್ಲ
ಅಷ್ಟೇ ಕತೆ ಇವರು. ಈ ಬೂಟಾಟಿಕೆಗಳನ್ನು ನಾವು ಭಾಳ ವರ್ಷದಿಂದ ನೋಡ್ಬಿಟ್ಟಿದ್ದೀವಿ. ಬೇಕಾದ್ರೆ ಹೊಸಬ್ರ ಹತ್ರ ಹೋಗ್ಬಿಟ್ಟು ಸಾಧ್ಯ ಆದರೆ ಕಿವಿಗೆ ಒಂದಿಷ್ಟು ಒಳ್ಳೆ ಎಣ್ಣೆ ಹಾಕೊಳ್ಳಿ ಅವ್ರಿಗೆ, ಯಾವನು ಕಿವಿಗೆ.
ಕತೆ. ಹಾಂ ಹಾಂ.
ಕ್ಯಾಬಿನೆಟ್ ಪುನರ್ರಚನೆ ಆಗ್ತಿದೆ ಅಂತ ಇನ್ನಷ್ಟು ಸಚಿವರು ಪದತ್ಯಾಗ ಅಂತೆ. ಅಬಾಬಾಬಾಬಾ, ಏನು ಎಲ್ಲ ಸ್ವಾತಂತ್ರ್ಯ ಯೋಧರು ತ್ಯಾಗಿಗಳು. ಹ್ಞೂ ಹ್ಞೂ ಹಾಂ ಸಚಿವ ಸ್ಥಾನ ಸಿಗೋರು ಅಂತಲ್ಲ, ಕಳಿಸ್ರಪ್ಪ ಸುಮ್ಮನೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.